ಸ್ವಾಮಿಗಳು, ಆ ನಂತರ ಪೂಜಾರಿಗಳು, ನಂತರ ಹೂಗಾರು, ಕೆಲವೊಬ್ರು ಬಾಣದ ರೊಟ್ಟಿಗಂತ ಬರ್ತಿದ್ರು. ಮುಂಜಾನೆ ಎದ್ದು ಕೂಡಲೇ ರೊಟ್ಟಿ ದುಡಿ ತಗೊಂಡ ಬಾಣದ ರೊಟ್ಟಿ ಕೊಡ್ರಿ ಅಂತ ಬರ್ತಿದ್ರು. ಒಂದ್ ರೊಟ್ಟಿ ಅವ್ರಿಗೆ ಕೊಡ್ಬೇಕು. ಇವನ್ನೆಲ್ಲ ಯಾಕೆ ಪದ್ಧತಿ ಹಾಕ್ಯಾರ ಅಂತಂದ್ರ, ಮನ್ಯಾಗ ಮಾಡಿದ ಅಡಿಗೆ ದಾನ ಮಾಡ್ಲಾರ್ದ ನಾವ್ ಒಟ್ಟ ಎಂದೂ ತಿನ್ನಬಾರದು. ಅದರ ಸಲುವಾಗಿ ಏನಪ್ಪಾ ಅಂತಂದ್ರ ನಾವ್ ಇನ್ನೊಬ್ಬರಿಗೆ ಕೊಡ್ಲೇಬೇಕು. ಮನ್ಯಾಗ ಎಮ್ಮಿ ಇಳೀತು ಅಂದ್ರ ಗಿಂಪದ ಹಾಲು ಹೋದ ಮಂದಿ ಕೊಡ್ತೀರಿ ಕೊಡ್ತೀರಿ? ಇವ ಈಗ ನಿಮ್ಮಲ್ಲಿ ಕೊಡ್ತಾರಲ್ರಿ, ಮನ್ಯಾಗ ಎಲ್ಲಾರ ಯಾರ್ದಾರ ಎಮ್ಮಿ ಇಳಿತಂದ್ರ ಗಿಂಪದ ಹಾಲು ಹೋದ ಮಂದಿ ಕೊಡೋದು, ಆಕಳ ಇಳಿತಂದ್ರ ಮಂದಿ ಕೊಡೋದು. ಇದೆಲ್ಲ ಏನದ ಅಂತಂದ್ರ ದಾನ ಧರ್ಮ ಪುಣ್ಯ ಪರೋಪಕಾರ ಮಾಡಲಾರ್ದ ಏನೂ ತಿನ್ನಬಾರ್ದಂತನ್ನೇ ಮದ. ಅದಕ್ಕ ನಿಮ್ಮನ್ನ ರಕ್ಷಣೆ ಮಾಡುವುದು ಯಾವುದು ಅಂತಂದ್ರ ನೀವು ಮಾಡಿದ ಪುಣ್ಯ. ಇಂದು ನಾಳೆನ್ನ ಈಗಲೇ ಸುಕೃತ ವಡೆ ಮುನ್ನಾವಗಳಿಗೆಯಲ್ಲೇನಹುದು ಮನುಜ ಹೇಳ್ತಾರೆ ನಿಜ ಸರ್ಪಭೂಷಣ ಶಿವಗಳು. ದಾನ ಮಾಡಾಕ ಪುಣ್ಯ ಮಾಡಾಕ ಇಂದ ನಾಳೆ ಅನ್ಬೇಡ, ಇಂದು ನಾಳೆ ಎನ್ನದ್ ಈಗಲೇ, ಈಗ ಸದ್ದನ ದಾನ ಮಾಡ. ಯಾಕಂದ್ರ ಮುನ್ನಾವಗಳಿಗೆಯಲ್ಲೇನಹುದು ಮನುಷ್ಯ, ನಾಳೆ ನಾವು ಇರ್ತೀವೋ ಇಲ್ಲೋ ಅನ್ನೋದು ಏನ್ ಗ್ಯಾರಂಟಿ ಅದ? ಅದಕ್ಕೆ ಇವತ್ತಿಂದ ಇವತ್ತನ ದಾನ ಮಾಡು, ಪುಣ್ಯ ರಕ್ಷಣೆ ಮಾಡು, ಪುಣ್ಯ ಸಂಪಾದನೆ ಮಾಡಂತ ತಿಳ್ಕೊಂಡ ದಾಸರು ಬರೀತಾರೆ. ಆ ರೀತಿಯೊಳಗ ನಮ್ಮ ಮನೆಯೊಳಗ ಏನೇ ಇದ್ರೂ ದಾನ ಮಾಡಲಾರದ ತಿನ್ನು ಪದ್ಧತಿನೇ ಇಲ್ಲ, ತಿನ್ನು ಪದ್ಧತಿನೇ ಇಲ್ಲ. ಮನ್ಯಾಗ ನೋಡ್ರಿ ನಮ್ಮ ಪೂರ್ವಜರು ಹೆಂಗ್ ಹಾಕ್ಯಾರ ಅಂತಂದ್ರ, ಏನ ಒಂದು ಕಾರ್ಯ ಮಾಡಿದ್ರೂ ಮಂದಿನ ಕರೆಸೋದು, ಊಟ ಮಾಡಿಸೋದು, ಮಂದಿನ ಕರೆಸೋದು, ಊಟ ಮಾಡಿಸೋದು. ಇದು ಮೊದಲಿನಿಂದಲೂ ಪದ್ಧತಿ ಇದ್ದಿದ್ದನ್ನ ಇದು ಒಟ್ಟು ಏಕ. ಬರೇ ಮನ್ಯಾಗ ಒಂದು ಕೂಸು ಹುಟ್ಟಿತ್ತು ಅಂದ್ರ, ಒಂದು ಕೂಸು ಹುಟ್ಟಿತ್ತು ಅಂದ್ರ ಅದಕ್ಕ ಹೆಸರಿಡು ಲಿಂಗ ಕಟ್ಟಿಸ್ಬೇಕು ಮೊದಲು. ಕೂಸು ಹುಟ್ಟಿದ ಮೂರು ದಿವ್ಸಕ್ಕೆ ಅಥವಾ ಐದ್ ದಿವ್ಸಕ್ಕೆ ಲಿಂಗ ಕಟ್ತಾರಲ್ಲ, ಲಿಂಗ ಕಟ್ಟಾಕ ಸ್ವಾಮಿಗಳು ಕರೆಯಬೇಕು. ಸ್ವಾಮಿಗಳನ್ನ ಕರೆದು ಇಬ್ಬರು ಸ್ವಾಮಿಗಳನ್ನ ಕರೆದು ಆ ಕೂಸಿಗೆ ಲಿಂಗ ಕಟ್ಟಿ ಆ ಸ್ವಾಮಿಗಳಿಗೆ ಊಟ ಮಾಡಿಸಿ ದಕ್ಷಿಣ ಕೊಟ್ಟು ಕಳಿಸ್ಬೇಕು. ಮುಂದೆ ಕೂಸಿಗೆ ಹೆಸರಿಡುವಾಗ ಮತ್ತೋನೇನವ್ರನ್ನ ಕರಿ, ಅವ್ರಿಗೆ ಗುಗ್ಗುರಿ ಕೊಡು, ಸಾಧ್ಯ ಆದ್ರೆ ಬೀಗರನ್ನ ಕರಿ, ಅವ್ರಿಗೆ ಊಟ ಮಾಡಿಸು, ಮನ್ಯಾಗ ಅಡಿಗೆ ಮಾಡಿಸು. ನೋಡ್ರಿ ಯಾವಾಗಂತಂದ್ರ ಆ ಹೆಸರಿಡುವಾಗ. ಆ ನಂತರ ಶಾಲೆ ಹಚ್ಚು ಕಾರ್ಯಕ್ರಮದಾಗ ಮತ್ತ ಮಂದಿನ ಕರಿ, ಅವ್ರನ್ನ ಕರಿ, ಇವ್ರನ್ನ ಕರಿ, ಅಡಿಗೆ ಮಾಡ್ರಿ, ಊಟಕ್ಕೆ ಮಾಡಿಸ್ರಿ, ಮತ್ತ ಹಾಗೂ ಊಟಕ್ಕೆ ಮಾಡಿಸೋದು. ಆ ಹುಡುಗ ಗಚ್ಚು ಮಾಡುವಾಗ, ಗಟ್ಟಿ ಮಾಡುವಾಗ ಆಗ ಮತ್ತೆ ಮಂದಿಗೆ ಹೇಳು, ಮಂದಿನ ಕರಿ, ಅವ್ರನ್ನ ಕರಿ, ಸಂಬಂಧಿಕರನ್ನ ಕರಿ, ಬೀಗರನ್ನ ಕರಿ, ಓಣ್ಯಾನವ್ರನ್ನ ಊರನವ್ರನ್ನ ಎಲ್ಲರನ್ನ ಕರಿ, ಮತ್ತೆ ಊಟಕ್ಕೆ ಮಾಡಿಸ್. ಮದುವೆಯಾಗ ಮತ್ತಾಗೂ ಊಟ, ನಿಮಗೆ ಹೇಳ್ತೇನ್ರಿ, ಮನುಷ್ಯ ಹುಟ್ಟಿದಾಗಿನಿಂದ ಹಿಡಿದು ಸಾಯು ತನಕ ಸತ್ತಾಗನು ದಾನ ಮಾಡ್ತಾರ್ರಿ. ನಮ್ ಕಡೆ ಮಾಡ್ತಾರ, ಮತ್ತೆ ನಿಮ್ ಕಡೆ ಮಾಡ್ತಾರಲ್ಲ. ಯಾರ್ಯಾರು ಸತ್ರು ಅಂದ್ರೆ ಒಂದು ಚೀಲ ಗೊಂಜಾಳ ಹೊತ್ಕೊಂಡು ಹೋಗ್ತಾರ, ಆ ನಂತರ ಕೈಯಾಗ ರೊಕ್ಕ ತಗೊಂಡು ಹೋಗ್ತಾರ. ರೊಕ್ಕ ಗೊಂಜಾಳ ಸ್ವಾಮಿಗಳಿಗೆ ದಾನ ಮಾಡ್ತಾರ. ಸತ್ತಾಗ ಹುಟ್ಟಿದಾಗಿನಿಂದಲೂ ಹಿಡ್ಕೊಂಡು ಸಾಯು ತನಕ ದಾನ ಮಾಡುವುದನ್ನು ಕಲಿಸ್ಯಾರ ನಮ್ಮ ಪೂರ್ವಜರು. ಅದಕ್ಕ ಹನ್ನೆರಡನೇ ಶತಮಾನದ ಬಸವಣ್ಣನವ್ರ ಮನಿಯೊಳಗ ಎಷ್ಟು ಮಂದಿ ಜಂಗಮರಿಗೆ ಊಟ ಮಾಡಿಸ್ತಿದ್ರು ಅಂತಂದ್ರ, ಒಂದು ದಿವ್ಸಕ್ಕ ಪ್ರತಿ ದಿವಸ ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಮಂದಿ ಊಟ ಮಾಡ್ತಿದ್ರಂತ. ದಿವಸ ಇಟ್ಟು ಮಂದಿ ಸ್ವಾಮಿಗಳಿಗೆ ಊಟ ಮಾಡಿಸ್ತಿದ್ರಂತ ಬಸವಣ್ಣವ್ರು. ಅದಕ್ಕ ಮಹಾಮಣಿ ಅಂತ ಕರೀತಾರ ಅವ್ರ ಮಣಿಗೆ. ಎಟ್ ಒಂದು ದಿವ್ಸಕ್ಕ ಎಷ್ಟು ಮಂದಿ ಊಟ ಮಾಡ್ತಿದ್ರಂದ್ರ ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಮಂದಿ. ನಾ ಹೇಳೋದ್ ತಿಳಿಯಾಕತ್ತದ್ರ ನಿಮಗ? ಇದು ಒಂದ ದಿವಸ ಎರಡ ದಿವಸ ಅಲ್ರಿ, ದಿವಸ ಇಟ್ಟು ಮಂದಿ ಊಟ ಮಾಡಿಸೋದು ಸ್ವಾಮಿಗಳಿಗೆ. ಬರೇ ನಾಲ್ಕು ಸಾವಿರ ಕಡಿಮೆ ಅಂಕಿ ಲೆಕ್ಕ ಮಾಡ್ರಿ, ಎಷ್ಟು ಮಂದಿ? ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಮಂದಿ ಅಂದ್ರ ಬರೇ ನಾಲ್ಕು ಸಾವಿರ ಕಡಿಮೆ ದೋಣ್ ಲಾಖ ಎರಡು ಲಕ್ಷ ಮಂದಿ ಪ್ರತಿ ದಿವಸ ಅಡಿಗೆ ಮಾಡಿ ಅವ್ರಿಗೆ ಊಟ ಮಾಡಿಸ್ಬೇಕು. ಜಂಗಮರಿಗೆ ಅಷ್ಟು ಮಂದಿ ಊಟ ಮಾಡಿಸ್ತಿದ್ದಂತೆ ಯಾರು? ಬಸವಣ್ಣ. ನೋಡ್ರಿ, ಎಂತಹ ದಾನವಂತಿರ್ಬೇಕು, ಎಂತಹ ದಾಸೋಹ ಮಾಡ್ತಿರ್ಬೇಕು. ದಿವಸ ಎರಡ್ ಲಕ್ಷ ಮಂದಿಗೆ ಅಂದ್ರೆ ಏನ್ ಸಾಮಾನ್ಯ ಅನ್ರಿ? ನೀವ್ ಎಷ್ಟು ಮಂದಿಗೆ ಮಾಡಿಸ್ತೀರಿ ಆ ದಿವಸ? ನಮ್ಮ ಮನ್ಯಾಗ ನಾವು ಮಾಡ್ಕೊಂಡ್ ತಿನ್ನೋದು ದೊಡ್ಡ ಬ್ಯಾಸರ ಆಗ್ಯದ ಸ್ವಾಮಿಗಳ. ಇನ್ ಎಲ್ಲಿ ಮತ್ತೆ ಅವ್ರಿಗೆ ಇವ್ರಿಗೆ ಕರ್ಕೊಂಡು ಬಂದು ಅವ್ರಿಗೆ ಮಾಡ ಹಾಕ ಇವ್ರಿಗೆ ಮಾಡ ಹಾಕ. ಸಂಜೆ ಮಾಡಿ ನನ್ನ ಗಂಡ ಬಂದು ಊಟಕ್ಕೆ ಕೇಳಿದ ಅಂದ್ರ ಹೆಣ್ಮಕ್ಳಿಗೆ ಬಹಳ ಖುಷಿ ಅವಾಗ ಆಗತ್ತದ. ಅಂದ್ರ ಹೊತ್ತು ಮುನಿಗೆ ಗಂಡ ಬಂದ ಊಟಕ್ಕೆ ಏನೈತಿ ಅಂತ ಕೇಳಿದಾಗ ಮುಂಜಾನೆ ಮಾಡಿದ್ದು ರೊಟ್ಟಿದಾವ, ಮತ್ತ ಮಧ್ಯಾಹ್ನದಾಗಿನ ಪಲ್ಯ ಐತಿ, ಮತ್ತೆ ಹೆಂಗ್ ಮಾಡಂದಿ ಅಂದ ಕೂಡ್ಲೆ ಅವ್ ಗಂಡ ಆತ ಅಟ್ಟ ಇರ್ಲಿ ಅಟ್ಟ ತಿತ್ತ ನಾನು ಅಂದಂದ್ರ ಹಾ ಬಾಳ ದೊಡ್ಡ ಖುಷಿ ರೀ. ಯಾಕಂದ್ರ ಅವ್ರಿಗೆ ಅವತ್ತು ಸಾಯಂಕಾಲ ರೊಟ್ಟಿ ಮಾಡೋದು ತಪ್ಪಿತ್ತು. ಹಲೋ, ಸಾಯಂಕಾಲ ಅವತ್ತು ರೊಟ್ಟಿ ಮಾಡೋದು ತಪ್ಪಿತ್ತು, ಆ ನಂತರ ಪಲ್ಯ ಮಾಡೋದು ಅನ್ನ ಮಾಡೋದು ಎಲ್ಲ ರೆಸ್ಟ್ ಆತಂದ್ರ ಹೆಣ್ಮಕ್ಳಿಗೆ ಬಹಳ ಖುಷಿ. ಬರೇ ಒಂದು ದಿನ ಗಂಡಗ ಅಡಿಗೆ ಮಾಡಾಕ ನೀವು ಹಿಂಗ ಮಾಡ್ತೀರಿ. ಮತ್ತ ಹನ್ನೆರಡನೇ ಶತಮಾನದೊಳಗ ಬಸವಣ್ಣ ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಮಂದಿಗೆ ಹೆಂಗ್ ಮಾಡ್ತಿರ್ಬೇಕ್ರಿ ಅವ? ದಿವಸ ಅಷ್ಟು ಮಂದಿಗೆ ಅಡಿಗೆ ಮಾಡ್ಬೇಕಲ್ಲ, ಅಷ್ಟು ಮಂದಿಗೆ ಊಟ ಮಾಡಿಸ್ಬೇಕು. ಬರೇ ಊಟ ಮಾಡಿಸೋದು ಅಲ್ರಿ ಅವ. ಅಲ್ಲಿ ಬರೀತಾರೆ ಹೆಂಗಂತಂದ್ರ, ಬಸವಣ್ಣ ಬಸವಣ್ಣನ ಹೆಂಡತಿ ಮಹಾದ್ವಾರದ ಮುಂದೆ ಬಾಗಲ ಮುಂದೆ ಬಂದು ನಿಂದಿರ್ತಿದ್ರಂತ. ಬಾಗಲ ಮುಂದೆ ಬಂದು ನಿಂತರ ಜಂಗಮರಿ ಏನ್ ಬರ್ತಾರ ನೋಡ್ರಿ ಸ್ವಾಮಿಗಳು, ಹಂಗ ಹಿಂಡುಗಟ್ಟೆ ಬರ ಅವ್ರು. ಮತ್ತು ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಎರಡು ಲಕ್ಷ ಮಂದಿ ಅಂದ್ರ ನೂರು ಗಂಟ್ಲೆ ನೂರು ಗಂಟ್ಲೆ ಹಂಗ ಮಂದಿ ಸ್ವಾಮಿಗಳು ಬಂದೇ ಬರ್ತಿದ್ರಂತ.
ಬಾಗಲದಾಗ ಬಸವಣ್ಣ, ಬಸವಣ್ಣ ಹೆಂಡತಿ, ಬಸವಣ್ಣನ ಶರಣರು ಎಲ್ಲರೂ ನಿಂದಿರ್ತಿದ್ರಂತ. ಸ್ವಾಮಿಗಳು ಬಂದ ಕೂಡಲೇ ಬಾಗಲ ಮುಂದೆ ಸಾಲ್ ಕಮಣಿ ಹಾಕಿರ್ತಿದ್ರಂತ, ಸಾಲ್ ಕಮಣಿ ಹಾಕಿರ್ತಿದ್ರು. ಎಲ್ಲ ಸ್ವಾಮಿಗಳು ಬಂದು ಬಾಗಲ ಮುಂದೆ ಮಣಿ ಮುಂದೆ ಸಾಲ್ ಕಮಣಿ ಮ್ಯಾಗ ನಿಂದಿರುದು. ಒಬ್ಬ ಸ್ವಾಮಿಗಳಿಗೆ ಒಂದು ಕೊಡ ನೀರ್, ಮತ್ತೊಬ್ಬ ಸ್ವಾಮಿಗಳಿಗೆ ಮತ್ತೊಂದು ಕೊಡ ನೀರ್. ಆ ನಂತರ ಎಲ್ಲರ ಪಾದಕ್ಕೆ ನೀರ್ ಹಾಕಿ, ಹಣೆ ಅದೇನು ಪಾದಕ್ಕೆ ವಿಭೂತಿ ಹಚ್ಚಿ, ಕುಂಕುಮ ಹಚ್ಚಿ, ಹೂವ ಪತ್ರಿ ಏರಿಸಿ, ಊದಿನ ಕಡ್ಡಿ ಬೆಳಗಿ ಅವ್ರಿಗೆ ನಮಸ್ಕಾರ ಮಾಡಿ ಒಳಗ್ ಕಳಿಸ್ತಿದ್ರಂತ. ನಡ್ರಿಯಪ್ಪ ಒಳಗ್ ಒಳಗ್ ನಡ್ರಿಯಪ್ಪ ಪ್ರಸಾದಕ್ಕಂತ ಕಳಿಸ್ತಿದ್ರಂತ. ಮತ್ತಿವ್ರು ಆದ ಕೂಡಲೇ ಮತ್ತೊಂದ್ ತಂಡ ಬರ್ತಿತ್ತು, ಟೋಳಿ ಬರ್ತಿತ್ತು ಸ್ವಾಮಿಗಳು. ಅವರಿಗೆಲ್ಲ ನೀರ್ ಹಾಕೋದು, ಒಳಗ್ ಕಳಿಸೋದು, ಮತ್ತೊಬ್ಬರಿಗೆ ನೀರ್ ಹಾಕೋದು. ಹಿಂಗ ಎಷ್ಟು ಮಂದಿಗೆ ಅಂದ್ರ ಎರಡು ಲಾಖ ಮಂದಿಗೆ ಪಾದಕ್ಕೆ ಹಾಕಿದ ನೀರ, ಬರೇ ಜಂಗಮರ ಪಾದಕ್ಕೆ ಹಾಕಿದ ನೀರ ದಿವಸ ಹರಿದು ಹೋಗಿ ವರಸಿಗೆ ನಲವತ್ತು ಎಕರೆ ಭತ್ತ ಬೆಳಿತಿತ್ತಂತ ಬಸವಣ್ಣನ. ಬರೇ ಸ್ವಾಮಿಗಳ ಪಾದಕ್ಕೆ ಹಾಕಿದ ನೀರ ಹರಿದು ಹೋಗಿ.